ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇನ್ನು ವಿಧಾನಸಭೆಯಲ್ಲಿ ರಸಗೊಬ್ಬರ ಕೊರತೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಸದ್ದು ಗದ್ದಲ ಕೇಳಿಬಂತು. ಬಿಜೆಪಿ ಶಾಸಕ ಆರಗ ಜ್ಞಾನೇಂದ್ರ ಗೊಬ್ಬರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸದನದಲ್ಲಿ ಮಾತನಾಡಿದ್ದಾರೆ. ಗೊಬ್ಬರಕ್ಕಾಗಿ ರೈತರು ಕ್ಯೂ ನಿಲ್ತಾ ಇದ್ದಾರೆ. ಸರತಿ ಸಾಲಿನಲ್ಲಿ ನಿಂತು ರೈತರು ಬೇಸತ್ತು ಹೋಗಿದ್ದಾರೆ. ಹೆಚ್ಚು ದುಡಿದು ಬಡವ ಆಗ್ತಾ ಇರುವಂಥದ್ದು ರೈತ. ಎಷ್ಟೇ ದುಡಿದ್ರೂ ಕೂಡ ಆತ ಬಡವನಾಗಿಯೇ ಉಳಿತಾ ಇದ್ದಾನೆ. ಒಬ್ಬ ರೈತನ ಆಕ್ರೋಶದಿಂದ ಮಣ್ಣು ತಿಂದಂತಹ ಘಟನೆ ನಡೀತು. ಅದನ್ನ ನೋಡಿ ನಮಗೆಲ್ಲ ಹೊಟ್ಟೆ ಉರಿದು ಹೋಯ್ತ್ರಿ. ಸರ್ಕಾರ ಆತ್ಮವಿಶ್ವಾಸ ತುಂಬೋ ಕೆಲಸ ಮಾಡಬೇಕಿತ್ತು. ಇಲ್ಲ ಅಂದ್ರೆ ರೈತರ ಆತ್ಮಹತ್ಯೆಗಳು ಕಡಿಮೆ ಆಗೋದಿಲ್ಲ. ನೀವು ಕೇಂದ್ರದ ಮೇಲೆ ಆರೋಪ ಮಾಡಬಹುದು, ನಾವು ರಾಜ್ಯ ಸರ್ಕಾರದ ಮೇಲೆ ಆರೋಪಿಸಬಹುದು, ನಾವೆಲ್ಲರೂ ಒಬ್ಬರ ಮೇಲೆ ಒಬ್ಬರು ಹೇಳ್ತಾ ಇದ್ದೀವಿ. ಆದರೆ ಇದನ್ನ ಬಿಟ್ಟು ರೈತರ ಸಮಸ್ಯೆ ಬಗೆಹರಿಸಿ ಗೊಬ್ಬರ ಕೊಡಬೇಕು ಅಂತ ಆರಗ ಜ್ಞಾನೇಂದ್ರ ಮಾತನಾಡಿದ್ದಾರೆ.
ಈ ಸದನ ಪ್ರಾರಂಭ ಆಗಿ ಸುಮಾರು ಎರಡು ಮೂರು ದಿನ ಆಗೋಯ್ತು. ರಾಜ್ಯದ ಅನ್ನದಾತರ ಬಗ್ಗೆ ಸದನದಲ್ಲಿ ಚರ್ಚೆ ಆಗಕ್ಕೆ ಸಮಯ ಸಾಕಾಗಲಿಲ್ಲ ನಮಗೆ. ದುರಂತ ಇದು. ಈ ಸಾರಿ ಮುಂಗಾರು ಚೆನ್ನಾಗಾಗಿದೆ, ವ್ಯವಸಾಯ ಕೆಲಸಗಳು ಜೋರಾಗಿ ಪ್ರಾರಂಭ ಆಗಿದೆ. ದುರದೃಷ್ಟ ಏನು ಅಂತ ಹೇಳಿದ್ರೆ, ಹೊಲದಲ್ಲಿರಬೇಕಾದಂಥ ರೈತರು ಗೊಬ್ಬರದ ಅಂಗಡಿ ಎದುರುಗಡೆ ಇದ್ದಾರೆ, ಸಹಕಾರ ಸಂಘದ ಎದುರುಗಡೆ ಇದ್ದಾರೆ. ಮೀಡಿಯಾದಲ್ಲಿ ಬರ್ತಾ ಇದೆ, ಬೆಳಗಿನ ಜಾವ ನಾಲ್ಕು ಗಂಟೆಗೆ ರೈತರು ಬಂದು ಕೂತ್ರೆ ಸರ್ತಿನಲ್ಲಿ ಸಂಜೆವರೆಗೂ ಕೂರ್ತಾ ಇದ್ದಾರೆ. ನನಗೆ ಏನು ಹೇಳ್ಬೇಕು ಗೊತ್ತಿಲ್ಲ. ಹೆಚ್ಚು ದುಡ್ದಷ್ಟಕ್ಕೂ ಬಡವಾಗುವಂಥ, ಹೆಚ್ಚು ಬೆಳೆದಷ್ಟಕ್ಕೂ ಹೆಚ್ಚು ಸಾಲಗಾರನಾಗ್ತಕ್ಕಂಥ ಯಾವುದಾದ್ರೂ ಒಂದು ಉದ್ಯಮ ಇದ್ದರೆ ಅದು ರೈತಾಪಿ, ಅದು ವ್ಯವಸಾಯ. ಸ್ವಾತಂತ್ರ್ಯ ಬಂದ ಆರಂಭದಲ್ಲಿ ಈ ದೇಶದಲ್ಲಿ ಅನ್ನ ಇರಲಿಲ್ಲ ಊಟಕ್ಕೆ. ಅಮೇರಿಕದಿಂದ ಬರುವಂಥ ಗೋಧಿ ರವೆಯನ್ನು, ಹಾಲು ಹಾಲಿನ ಪೌಡ್ರನ್ನು, ಡಾಲ್ಡಾವನ್ನು ಹಾಕಿ ನಮಗೆ ಉಪ್ಪಿಟ್ಟು ಮತ್ತು ಹಾಲನ್ನು ಮಾಡಿಕೊಡ್ತಾಯಿದ್ರು. ನಿಮ್ಗೆ ಗೊತ್ತಿದೆಯೇ ಇಲ್ಲೋ, ನಮ್ಮ ಶಾಲೆಯಲ್ಲೆಲ್ಲ ಮಾಡಿಕೊಡ್ತಾಯಿದ್ರು.
ಗೊತ್ತಿದೆ.
ಏನೂ ಇರಲಿಲ್ಲ. ಇದ್ದಿದ್ದ ಅವತ್ತು ಮೂವತ್ತ್ಮೂರು ಕೋಟಿ ಜನಸಂಖ್ಯೆ, ಇವತ್ತು ನೂರ ನಲವತ್ತು ಕೋಟಿ ಜನಸಂಖ್ಯೆಯ ಹೊಟ್ಟೆಯನ್ನು ತುಂಬಿ ಈ ದೇಶದ ರೈತ ನೂರಿಪ್ಪತ್ತು ರಾಷ್ಟ್ರಗಳಿಗೆ ಅನ್ನವನ್ನು ಕೊಡ್ತಾ ಇದ್ದಾನೆ ಅನ್ನುವಂಥದ್ದು ನಮ್ಗೆ ಹೆಮ್ಮೆ. ಆದರೆ ರೈತರ ಬದುಕೇನಾಗಿದೆ, ಎಷ್ಟು ನೆಮ್ಮದಿಯಿಂದ ಇದೆ? ಪ್ರಮೋಷನ್ ಇಲ್ಲ ಅವರಿಗೆ, ಇನ್ಕ್ರಿಮೆಂಟ್ ಇಲ್ಲ, ಯಾವುದ್ಯಾವುದೂ ಇಲ್ಲ. ಮೊನ್ನೆ.